ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ನಾನು ಅರ್ಧ ಭಾಗನ ಆವಾಗಲೇ ಹೇಳಿದ್ದೀನಿ, ಇನ್ನು ಉಳಿದ ಸ್ವಲ್ಪ ಭಾಗನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವೈಶು ಅಮ್ಮನ ಜೊತೆ ಮಾತಾಡಿ ಆದಮೇಲೆ ವಿಕ್ರಮ್ ಹೇಳ್ತಾನೆ, ನೀನು ಇವಾಗಲೇ ಇಲ್ಲಿಂದ ಹೊರಡು, ಈ ಜಾಗ ಸರಿ ಇಲ್ಲ, ಇಲ್ಲಿ ಒಬ್ಬಳೇ ಇರೋದು ಸೇಫ್ ಅಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಸರಿ ಅಣ್ಣ ನಾನು ಇವಾಗಲೇ ಹೊರಡ್ತೀನಿ, ಆದರೆ ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು, ನಿಮ್ಮ ಸೆಲ್ಫಿ ನಾವಿಬ್ಬರು ಒಟ್ಟಾಗಿ ಒಂದು ಸೆಲ್ಫಿ ತಗೊಳ್ವಾ, ನನಗೆ ತುಂಬ ಇಷ್ಟ ಆದ್ರಿ ಅಣ್ಣ ಅಂತ ಹೇಳಿದಾಗ ಆಯ್ತು ಸರಿ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ನಂತರ ವೇದ ವೈಶು ಮತ್ತು ವಿಕ್ರಮ್ ಒಟ್ಟಾಗಿ ಒಂದು ಸೆಲ್ಫಿ ತಗೊಳ್ತಾರೆ. ನಂತರ ವೈಶು ಹೇಳ್ತಾಳೆ, ಅಣ್ಣ ನಿಮ್ಮ ನಂಬರ್ ಸಿಗ್ಬೋದಾ ಅಂತ ಕೇಳಿದಾಗ ಸರಿ ತಗೋ, ಅದರಲ್ಲೇನು ಅಂತ ಹೇಳಿ ನಂಬರನ್ನು ಕೊಟ್ಟು ಹೇಳ್ತಾನೆ, ಈ ಊರಲ್ಲಿ ನಿನಗೆ ಏನೇ ಹೆಲ್ಪ್ ಬೇಕಾದರೂ ಅದಕ್ಕೆ ನೀನೊಂದು ನನಗೆ ಕಾಲ್ ಮಾಡು, ಏನೇ ಸಹಾಯ ಬೇಕಿದ್ರೂ ನಾನು ನಿನಗೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಇಬ್ಬರು. ಈ ಕಡೆ ವಿಶ್ವ ಕೂಡ, ವೇದವರೇ ನೀವು ಎಷ್ಟು ಹಣ ಕೊಡಬೇಕು ಇವರಿಗೆ, ನಿಮ್ಮ ಸಾಲನ ನಾನೇ ತೀರಿಸ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ನೀವೇಕೆ ಹಣ ತೀರ್ಸ್ ಸಾಲ ತೀರಿಸ್ಬೇಕು, ನಾನೇ ತೀರಿಸ್ತೀನಿ, ನಾವು ಮಾಡಿ ನಮ್ಮ ಮನೆಯವರಿಗಾಗಿ ಸಹ ಮಾಡಿದ ಸಾಲ ನಾನೇ ತೀರಿಸ್ತೀನಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಲ್ಲ ವೇದವರೇ ನೀವು ನನಗೆ ಅಷ್ಟೊಂದು ಹೆಲ್ಪ್ ಮಾಡಿದ್ದೀರಾ, ಹಾಸ್ಪಿಟಲ್ ದೇವಸ್ಥಾನದಲ್ಲಿ ನನ್ನ ಅಮ್ಮ ತಲೆ ಸುತ್ತಿ ಬಿದ್ದಾಗ ನಮ್ಮ ಅಮ್ಮನ ಕಾಪಾಡಿದ್ದೀರಾ, ನಮ್ಮ ಅಮ್ಮನೇ ನಮಗೆಲ್ಲ, ಅಮ್ಮಂಗೆ ಸ್ವಲ್ಪ ನೋವಾದರೂ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ, ಅಂದಮೇಲೆ ನೀವು ಮಾಡಿ ಸಹಾಯನ ನಾನು ಹೇಗೆ ಮರೀಲಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ಅದೆಲ್ಲ ಮಾನವೀಯತೆ, ಅದೇ ಬೇರೆ, ಸಾಲದ ಹಣದ ವಿಷಯನೇ ಬೇರೆ, ಹಾಗಾಗಿ ನೀವು ಸಾಲನ ತೀರ್ಸೋದು ಬೇಡ, ನಮ್ಮ ಸಾಲನ ನಾವೇ ತೀರಿಸ್ಕೊಳ್ತೀವಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಆಯ್ತು ಸರಿ ಹಾಗಾದರೆ ನಾನು ಹೊರಡ್ತೀನಿ, ಆದರೆ ನಿಮಗೆ ಏನೇ ಹೆಲ್ಪ್ ಬೇಕಾದರೂ ನನಗೊಂದು ಕಾಲ್ ಮಾಡಿ ಆಯಿತಾ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ವಿಶ್ವ ಹೊರಟಾದ್ಮೇಲೆ ವೇದ ಪಪ್ಪ ಹಾಗೆ ವೇದ ಅಮ್ಮ ವಿಶ್ವನ ಬಗ್ಗೆ ಮಾತನಾಡ್ತಾ ಇರ್ತಾರೆ. ತುಂಬ ಒಳ್ಳೆ ಹುಡುಗ, ನಮ್ಮ ವೇದನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ, ಹಾಗೆ ವೇದ ಅಂದರೂ ಅವನಿಗೆ ಇಷ್ಟ ಅನಿಸುತ್ತೆ ಅಂತ ಹೇಳಿ ವಿಶ್ವನ ಬಗ್ಗೆ ಮಾತನಾಡ್ತಾ ಇರುವಾಗ ವೇದ ಅಮ್ಮ ಪಪ್ಪ ನಾನು ಅಂಗಡಿಗೆ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಕಾಫಿ ಕುಡ್ಕೊಂಡು ಹೋಗು ಅಂತ ಹೇಳಿ ಅಮ್ಮ ಹೇಳ್ತಾರೆ. ಆವಾಗ ವೇದ ಹೇಳ್ತಾಳೆ, ಅಮ್ಮ ಏನಾಗಿದೆ ಅಮ್ಮ ನಿನಗೆ, ಆವಾಗಲೇ ಕಾಫಿ ಕೊಟ್ಟಿದ್ಯಲ್ಲ ಮತ್ತೇನಕ್ಕೆ ಕಾಫಿ ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ಅಲ್ಲ ಅಮ್ಮ ಅದು ನೀನು ಸ್ವಲ್ಪ ಫ್ರೆಶ್ ಆಗಿಲ್ಲ ಅಂತ ಕಾಣಿಸ್ತು, ಅದಕ್ಕೆ ಪುನಃ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಇಲ್ಲ ಅಮ್ಮ ನಾನು ಕಾಫಿ ಕುಡ್ದಿದ್ದೀನಿ, ನಾನು ಹೊರಡೆ ಇವಾಗ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ವೇದ ಒಂದು ವೇಳೆ ವಿಶ್ವ ಅವರು ಇದ್ದಿದ್ರೆ ಅವರೇ ನಿನ್ನನ್ನು ಡ್ರಾಪ್ ಮಾಡ್ತಿದ್ರು ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇದೇನು ಪಪ್ಪ ಇಂಥ ಮಾತಾಡ್ತಿದ್ದೀರಲ್ಲ, ಅವರೇಕೆ ನನ್ನನ್ನು ಡ್ರಾಪ್ ಮಾಡಬೇಕು, ಅವರು ಇನ್ಸ್ಪೆಕ್ಟರ್ ಪಪ್ಪ, ಅವರೇಕೆ ನನ್ನ ಡೈಲಿ ಡ್ರಾಪ್ ಮಾಡ್ತಾರೆ ಅಂತ ಹೇಳಿದಾಗ, ಅಲ್ಲ ಅವ್ರಿಗೂ ಕೂಡ ನೀನಂತ ಹೇಳಿದ್ರೆ ತುಂಬ ಗೌರವ, ಹಾಗೆ ಆ ಕಡೆ ಈ ಕಡೆ ಹೋಗುವಾಗ ಎಲ್ಲಾದರೂ ಡ್ರಾಪ್ ಮಾಡ್ತಾರೆ ಮಾಡ್ತಾರಲ್ಲ ಅದಕ್ಕೋಸ್ಕರ ಕೇಳಿದೆ ಅಂತ. ಹಾಗೆ ಅವ್ರ ಇನ್ಸ್ಪೆಕ್ಟರ್ ಹೇಗಮ್ಮ ಹೇಗಮ್ಮ ನಿಂಗೆ ಹೇಗೆ ಏನನ್ಸುತ್ತೆ ಅಂತ ವೇದ ಪಾಪ ಕೇಳಿದಾಗ, ಅಯ್ಯೋ ಪಾಪ ಅವರು ಇನ್ಸ್ಪೆಕ್ಟರ್ ಅಲ್ವಾ, ತುಂಬಾ ಪರವಾಗಿಲ್ಲ, ತುಂಬಾ ಒಳ್ಳೆಯವರು ಅಂತ ಅನಿಸುತ್ತೆ, ಇಷ್ಟು ಟೈಮ್ ಬಂದ ಇನ್ಸ್ಪೆಕ್ಟರ್ ಯಾರು ಈ ಕಡೆ ಮನೆ ಕಡೆ ಎಲ್ಲ ಬರ್ತಾ ಇರಲಿಲ್ಲ, ಆದರೆ ಇನ್ಸ್ಪೆಕ್ಟರ್ ಒಂದು ರೀತಿ ಒಳ್ಳೆಯವರು ಅಂತ ಅನಿಸುತ್ತೆ, ತುಂಬ ನ್ಯಾಯ ನಿಷ್ಠೆ ಪ್ರಾಮಾಣಿಕತೆ ಇದೆ ಅಂತ ಅನಿಸುತ್ತೆ ಪಾಪ, ತುಂಬ ಒಳ್ಳೆಯವರು ವಿಶ್ವ ಅವರು ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ಹೌದು ಹೌದು ಮಗಳೇ, ಅವ್ರ ಅಮ್ಮ ಸಹ ತುಂಬಾ ಒಳ್ಳೆಯವರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಮ್ಮ, ಅಮ್ಮನಿಂದನೇ ಮಗನಿಗೆ ಬಂದಿರುತ್ತೆ ಆ ಗುಣ, ಅಮ್ಮ ಅಷ್ಟೊಂದು ಒಳ್ಳೆಯವರಾಗಿದ್ದಕ್ಕೆ ವಿಶ್ವ ಸರು ಕೂಡ ತುಂಬ ಒಳ್ಳೆಯವರು, ನನಗೆ ಅವ್ರ ಅಮ್ಮ ಅಮ್ಮ ಅಂದರೆ ತುಂಬ ಇಷ್ಟ ಆದರು ಅಮ್ಮ. ಯಾವ ಜನ್ಮದ ಪುಣ್ಯನೋ ಏನೋ, ಈ ಜನ್ಮದಲ್ಲಿ ನಮಗೆ ಅವರು ಈ ರೀತಿ ಪರಿಚಯ ಆಗಿದ್ದಾರೆ. ಏನು ಋಣಾನುಬಂಧ ಇದ್ದರೆ ಮಾತ್ರ ಈ ರೀತಿ ಎಲ್ಲ ಪರಿಚಯ ಆಗೋದು ಅಲ್ವಾ ಅಮ್ಮ? ಸರಿ ಹಾಗಾದರೆ ನಾನಿನ್ನು ಬರ್ತೀನಿ ಅಂತ ಹೇಳಿ ವೇದ ಅಲ್ಲಿಂದ ಹೊರಡ್ತಾಳೆ. ನಂತರ ವೇದ ಪಪ್ಪನಿಗೆ ವೇದ ಅಮ್ಮನ ವೇದನ ಮಾತು ಕೇಳಿ ತುಂಬಾ ಖುಷಿಯಾಗುತ್ತೆ. ನಂತರ ವೇದ ವೇದನ ಅಮ್ಮ ಬಂದು ಕೃಷ್ಣನಿಗೆ ತುಪ್ಪ ದೀಪನ ಹಚ್ತಾರೆ. ಆವಾಗ ವೇದನ ಪಪ್ಪನೂ ಕೂಡ, ದೇವರೇ ಆದಷ್ಟು ಬೇಗ ನನ್ನ ಮಗಳ ಮನಸ್ಸನ್ನು ಬದಲಾಯಿಸಪ್ಪ, ಇಷ್ಟು ಇಷ್ಟು ದಿನ ನನ್ನ ಮಗಳು ಯಾರೋ ಯಾರೋ ಒಂದು ಹುಡುಗನ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯನ ಇಟ್ಕೊಂಡವಳಲ್ಲ, ಆದರೆ ಇವತ್ತು ಒಂದು ಹುಡುಗನ ಬಗ್ಗೆ, ಆ ವಿಶ್ವನ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ತೋರಿಸ್ತಿದ್ದಾಳೆ, ಅವ್ರು ಅವನ ಬಗ್ಗೆ ಮಾತನಾಡ್ತಿದ್ದಾಳೆ. ಹೇಗಾದರೂ ಮಾಡಿ ಅವರಿಬ್ಬರ ಮಧ್ಯೆ ಪ್ರೀತಿ ಚಿಗು ಚಿಗುರೊಡೆಯುವಾಗ ಮಾಡಪ್ಪ, ನನ್ನ ಮಗಳು ಮಗಳಿಗೆ ಅವನ ಬಗ್ಗೆ ಇನ್ನೂ ಒಳ್ಳೆಯ ಅಭಿಪ್ರಾಯ ಬಂದು ಅವನನ್ನು ಮದುವೆ ಆಗುವಾಗ ಮಾಡಪ್ಪ ದೇವ್ರೆ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾನೆ. ನಂತರ ವೇದ ಅಮ್ಮ ಹೇಳ್ತಾಳೆ, ರೀ ಇವಳೇನೋ ಸ್ವ ಅವನ ಬಗ್ಗೆ ಮಾತಾಡಿದ್ಲು, ಹಾಗೆ ಇನ್ಸ್ಪೆಕ್ಟ್ರಿಗೂ ಇವಳ ಬಗ್ಗೆ ಅದೇ ಭಾವನೆ ಇದೆಯಾ, ಅವರು ಇವಳನ್ನ ಇಷ್ಟಪಡ್ತಿರ್ಬೋದು. ವೇದ ಪಪ್ಪ ಹೇಳ್ತಾರೆ, ಹ್ಞೂ ಕಣೆ, ಇವರು ಅವರು ಇವಳನ್ನ ಇಷ್ಟಪಡ್ತಿರೋದಕ್ಕೆ ತಾನೇ ಪದೇ ಪದೇ ಮಜ್ಜಿಗೆ ಕಾಫಿ ನೆಪದಲ್ಲಿ ನಮ್ಮ ಮನೆಗೆ ಬರ್ತಾ ಇರೋದು. ಖಂಡಿತವಾಗಿಯೂ ಅವರಿಗೆ ನನ್ನ ಮಗಳ ಮೇಲೆ ಇಷ್ಟ ಇದೆ, ಅದಕ್ಕೆ ಸಾಲನೂ ಕೂಡ ನಾವೇ ತೀರ್ಸ್ ನಾನೇ ತೀರಿಸ್ತೀನಿ ಅಂತ ಹೇಳಿದ್ದು. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ಅವರಿಗಂತೂ ಇವಳ ಮೇಲೆ ಇಷ್ಟ ಇದ್ದೇ ಇದೆ, ಮಗಳ ಕಡೆ ಫಸ್ಟ್ ಯೋಚನೆ ಮಾಡುವಂತ ಹೇಳ್ತಾರೆ. ನಂತರ ಈ ಕಡೆ ವಿಕ್ರಮ್ ವೇದ ಕೊಟ್ಟಿರುವ ಲೆಟ್ರನ್ನು ಬೇಗ ಬೇಗ ಓದಬೇಕು, ಅದರಲ್ಲಿ ಏನಿದೆ ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳಿ ತುಂಬ ಕಾತುರದಿಂದ ಕುತೂಹಲದಿಂದ ಕಾ ಕಾಯ್ತಾ ಇರ್ತಾನೆ. ಹಾಗೆ ಪತ್ರನ ಓದಬೇಕು ಅಂತ ಹೇಳಿ ಹಡ್ಗು ನಿಲ್ಲಿಸಿರುವ ಜಾಗಕ್ಕೆ ಬರ್ತಾನೆ. ಅಲ್ಲಿ ನೋಡಿದರೆ ವೇದ ಅವ್ರ ತಮ್ಮ ವೇದ ವಿಕ್ರಮ್ ತಮ್ಮ ಅವರು ಆಟನ ಆಡ್ತಾ ಇರ್ತಾರೆ. ನಂತರ ವಿಕ್ರಮ್ ಅವರನ್ನ ಹೇಗೋ ಹಾಗೆ ಹೀಗೆ ಏನೆಲ್ಲ ಹೇಳಿ ಅವರಿಬ್ಬರನ್ನ ಸಾಕಾಕ್ತಾನೆ. ನಂತರ ವಿಕ್ರಮ್ ಅಲ್ಲೇ ನಿಂತ್ಕೊಂಡು ಅಲ್ಲೇ ಇದು ಕೂತ್ಕೊಂಡು ವೇದ ಬರೆದಿರುವ ಪತ್ರನ ತೆಗೆದು ಅದನ್ನು ಓದ್ತಾನೆ. ಹಾಯ್ ವಿಕ್ರಮ್, ಗುಡ್ ಮಾರ್ನಿಂಗ್. ನೀವು ನನಗೆ ತುಂಬಾ ಹೆಲ್ಪ್ ಮಾಡಿದ್ದೀರಾ, ತಿಳಿದೋ ತಿಳಿದೆಯೋ ನಮ್ಮ ನನ್ನಿಂದ ನಿಮಗೆ ತುಂಬಾ ಕಷ್ಟ ಆಗಿದೆ, ನನ್ನಿಂದ ನಿಮಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ನನ್ನ ಅಪ್ಪಂಗೆ ಆರಾಮಿಲ್ಲದೆ ಇರುವಾಗ ನೀವೇ ಅವರನ್ನು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟು ಕೊಡಿಸಿದ್ದೀರಾ. ಆದರೆ ಆ ದಿನ ನಾನು ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡು ನಿಮಗೆ ನಿಮ್ಮ ಕೆನ್ನೆಗೆ ಹೊಡೆದ್ಬಿಟ್ಟೆ. ನಂತರ ಸಾರಿ ಕೇಳಬೇಕು ಅಂತ ನಾನು ಅಂದ್ಕೊಂಡ್ರೂ ಸಹಿತ ಇನ್ನೇನೇನೋ ಆಗೋಯಿತು. ಅದೇ ರೀತಿ ಅದೇ ರೀತಿ ನೀವು ಮೊನ್ನೆ ರೌಡಿಗಳಿಂದಲೂ ನನ್ನನ್ನು ಕಾಪಾಡಿದರೆ, ಹಾಗೆ ತುಂಬ ಸಮಯದಲ್ಲಿ ನೀವು ನನ್ನನ್ನು ಕಾಪಾಡ್ತಾನೆ ಬಂದರೆ, ಆದರೆ ನಾನು ಮಾತ್ರ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಹೊಡಿತಾ ಬೈತಾನೆ ಬಂದೆ. ಮೊದಲು ನನಗೆ ಕಣ್ಣು ಮುಚ್ಚಿದ್ರು ಕಣ್ಣು ತೆರೆದ್ರು ಆ ಕೃಷ್ಣ ಕೃಷ್ಣ ಪರಮಾತ್ಮ ಮಾತ್ರ ಕಾಣ್ತಾ ಇದ್ರು. ಆದರೆ ಇವಾಗ ನನಗೆ ಕಣ್ಣು ಮುಚ್ಚಿದ್ರು ಸಹ ಬರೀ ನೀವೇ ಕಾಣ್ತಾ ಇದ್ದೀರಾ. ಯಾಕೆ ಅಂತ ಹೇಳಿದರೆ ನನ್ನಿಂದ ನಿಮಗೆ ತುಂಬಾ ಅನ್ಯಾಯ ಆಗಿದೆ. ನನ್ನಿಂದ ಇದುವರೆಗೂ ಯಾರಿಗೂ ಕೂಡ ಅನ್ಯಾಯ ನೋವಾಗಿರಲಿಲ್ಲ. ಇವಾಗ ನಿಮಗೆ ನನ್ನಿಂದ ನೋವಾಗಿ ಸಮಸ್ಯೆ ಆಗಿದೆ, ನೋವಾಗಿದೆ ಅಂತ ಹೇಳಿ ನನಗೆ ತುಂಬಾ ಗಿಲ್ಟ್ ಕಾಡ್ತಿದೆ ವಿಕ್ರಮ್. ಹಾಗಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ಮನಸಾರೆ ನಿಮ್ಮಿಂದ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಹಾಗೆ ಈ ಪತ್ರ ಓದಿದ ತಕ್ಷಣ ನೀವು ನನ್ನನ್ನು ನಿಜವಾಗ್ಲೂ ಮನಸಾರೆ ಕ್ಷಮಿಸಿದ್ದು ಹೌದಂತಾದರೆ ನಿಮ್ಮ ಅಭಿಪ್ರಾಯನ ನನಗೆ ಏನು ಅಂತ ತಿಳಿಸಿ ಆಯಿತಾ. ನಾನು ನಿಮ್ಮನ್ನು ತುಂಬಾ ಗೌರವಿಸ್ತೀನಿ, ಯಾಕೆಂದರೆ ನೀವು ತುಂಬ ಒಳ್ಳೆಯವರು. ಆದರೆ ನಿಮ್ಮೊಳಗಿನ ಗುಣ ಒಳ್ಳೆಯದು, ಮನಸ್ಸು ಒಳ್ಳೆಯದು, ಆದರೆ ನೀವು ಹೊರಗಿನ ಪ್ರಪಂಚಕ್ಕೆ ಮಾತ್ರ ರೌಡಿ ಅಂತ ಪರಿಚಯ ಆಗಿದ್ದೀರ. ಆದರೆ ಅದೊಂದು ಸ್ವಲ್ಪ ನೀವು ಸರಿ ಮಾಡಿಕೊಂಡು ಆ ರೌಡಿ ಇದರಿಂದ ಹೊರಗಡೆ ಬಂದರೆ ನೀವು ತುಂಬ ಒಳ್ಳೆ ವ್ಯಕ್ತಿ ಆಗ್ತೀರಾ ವಿಕ್ರಮ್. ಒಳ್ಳೆಯವರ ಸಹವಾಸ ಮಾಡಿ ದಯವಿಟ್ಟು ಒಳ್ಳೆಯವರಾಗಿ ಅಂತ ಹೇಳಿ ನಾನು ಒಂದು ಮಾತಲ್ಲಿ ನಿಮ್ಮನ್ನು ಕೇಳಿಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ತಪ್ಪಾದರೆ ಏನಾದರೂ ತಪ್ಪಾಗಿ ಬರೆದ್ರೆ ಕೂಡ ಕ್ಷಮಿಸಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳಿ ಇಂತಿ ನಿಮ್ಮ ಪ್ರೀತಿಯ ವಿಕ್ರಮ್ ವೇದ ಅಂತ ಬರ್ದಿರ್ತಾ ಬರೆದಿರ್ತಾಳೆ. ಇದು ಈ ಪತ್ರನ ಓದಿ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಅಂದರೆ ನನ್ನ ಅಭಿಪ್ರಾಯನ ತಿಳಿಸ್ಬೇಕು ಅಂತ ಹೇಳಿದಾಳಲ್ಲ ಬೇತಾಳ, ಇವಾಗ ನಾನು ಕೂಡ ಪತ್ರನ ಬರಿಬೇಕಾ? ನಾನು ಪತ್ರ ಬರೆದ್ರೆ ಅವಳಿಗೆ ಅರ್ಥ ಆಗತ್ತಾ? ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ ತುಂಬ ಇರುತ್ತೆ. ಅಂದರೆ ಇವಾಗ ನಾನು ಹೇಗೆ ನನ್ನ ಅಭಿಪ್ರಾಯನ ಅವಳಿಗೆ ತಿಳಿಸೋದು, ಯಾವ ರೀತಿಯಾಗಿ ನಾನು ಅವಳನ್ನು ಕ್ಷಮಿಸಿದ್ದೀನಿ ಅಥವಾ ಏನು ಅಂತ ಹೇಳಿ ಹೇಗೆ ಹೇಳೋದು ಅಂತ ಹೇಳಿ ವಿಕ್ರಮ್ ಮುಗುಳ್ನಗ್ತಾ ತುಂಬ ಖುಷಿಯಿಂದ ಯೋಚನೆ ಮಾಡ್ತಾ ಮಾಡ್ತಾ ಇರ್ತಾನೆ. ನಂತರ ವೇದನ್ ಬಗ್ಗೆನೇ ಪ್ರೀತಿಯಿಂದ ಯೋಚನೆ ಮಾಡ್ತಾ ಅವಳ ಪ್ರೀತಿಯಲ್ಲಿ ಮುಳುಗಿ ಹೋಗಿ ಒಳ್ಳೆ ಹಾಡು ಬರುತ್ತೆ. ಆ ಹಾಡಲ್ಲಿ ವಿಕ್ರಮ್ ಡ್ಯೂಯೆಟ್ ಹಾಡ್ತಾ ಇರ್ತಾನೆ, ಇಬ್ಬರು ಕೂಡ ಡಾನ್ಸ್ ಮಾಡ್ತಾ ಇರ್ತಾರೆ. ಯಾವ ರೀತಿಯಾಗಿ ತನ್ನ ಅಭಿಪ್ರಾಯನ ವೇದನಿಗೆ ತಿಳಿಸ್ತಾನೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ.